ಹಾಯ್, ಹಲೋ, ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ಮದುವೆ ಫಂಕ್ಷನ್ನ ಅಟೆಂಡ್ ಮಾಡಬೇಕು. ನೀವೆಲ್ಲ ನೋಡಿರ್ಬೋದು ರೀಲ್ಸಲ್ಲಿ ನನ್ನ ಫ್ರೆಂಡ್ ಜೊತೆ ರೀಲ್ಸ್ ಹಾಕಿದ್ದೆ. ಸೊ ಅವ್ರ ತಮ್ಮನ ಮದುವೆ. ಆ್ಯಕ್ಚುಲಿ ಮಂಡೇನೇ ಹೋಗಬೇಕಿತ್ತು, ಮತ್ತು ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಮತ್ತು ವೆಡ್ನೆಸ್ಡೇ ಹೋಗಬೇಕು ಅಂತ ಅಂದ್ಕೊಂಡ್ವಿ, ವೆಡ್ನೆಸ್ಡೇ ಕೂಡ ಹಾಗೆ ಆಯಿತು. ಸೊ ಹೀಗೆ ಹೋಗೋಕ್ಕಾಗಲಿಲ್ಲ. ಅವಳಿಗೆ ನಾನು ಬರಲ್ಲ ಅಂತ ಮೆಸೇಜ್ ಹಾಕಿದ್ದೀನಿ, ಬಟ್ ಅವಳು ಫುಲ್ ಕೋಪ ಮಾಡ್ಕೊಂಬಿಟ್ಟಿದ್ದಾಳೆ, ಮೆಸೇಜಿಗೆ ರಿಪ್ಲೈ ಕೂಡ ಮಾಡ್ತಾಯಿಲ್ಲ. ಇವತ್ತು ಥರ್ಸ್ಡೇ, ಇವತ್ತು ನೈಟ್ ರಿಸೆಪ್ಷನ್ನು, ಹಾಗೆ ನಾಳೆ ಮದುವೆ. ಆ್ಯಂಡ್ ಮದುವೆ ಇರೋದು ಎಲ್ಲಿ ಅಂತ ನಾನು ಮುಂದೆ ಹೇಳ್ತೀನಿ. ನಮ್ಮ ಸ್ಟೇಟಲ್ಲಂತೂ ಅಲ್ಲ, ಪಕ್ಕದ ರಾಜ್ಯದಲ್ಲಿ. ಸೊ ಹಾಗಾಗಿ ಇವಾಗ ಮಧ್ಯಾಹ್ನ ಬಿಟ್ಟರೆ ನಾವು ಸಂಜೆ ಅಷ್ಟೊತ್ತಿಗೆ ತಲುಪ್ತೀವಿ. ಆ್ಯಂಡ್ ಸ್ಟೇ ಎಲ್ಲ ಆಗಲ್ಲ ಅಲ್ಲಿ, ಇವತ್ತೇ ರಿಟರ್ನ್ ಆಗಿಬಿಡೋಣ ಅಂತ. Because doctor ಹೇಳಿದ್ದಾರೆ ತುಂಬ ದೂರ ಎಲ್ಲ ಟ್ರಾವೆಲ್ ಮಾಡಬಾರ್ದು ಅಂತ. ಆ್ಯಂಡ್ ಡಾಕ್ಟರ್ ಸಜೆಷನ್ಸ್ ತೊಗೊಂಡು ಅವರು ಏನಾದರೂ ಪೇಯ್ನ್ ಬಂದರೆ ಕಾಲ್ ಮಾಡಿ ಅಂತೆಲ್ಲ ಹೇಳಿದ್ದಾರೆ. ಸೊ ಹಾಗಾಗಿ ಹೋಗಿ ಬಂದುಬಿಡೋಣ ರಿಟರ್ನ್ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾನು ರೆಡಿ ಆಗಬೇಕು. ಎಲ್ಲ ಒಬ್ರೊಬ್ರೊಬ್ರೊಬ್ರೆ ರೆಡಿ ಆಗ್ತಾಯಿದ್ದೀವಿ. ಸೊ ಇವತ್ತು ನಾನು ಯಾವ ಥರ ಸ್ಯಾರಿ ವೇರ್ ಮಾಡ್ತಾಯಿದ್ದೀನಿ, ಹಾಗೆ ಯಾವ ಜ್ಯುವೆಲರ್ಸ್ನ ಹಾಕ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ನಾನು ವೇರ್ ಮಾಡ್ತಾ ಇರೋ ಸ್ಯಾರಿ ಬಂದು ಗ್ರೀನ್ ಹಾಗೆ ಪೀಚ್ ಕಲರ್ ಕಾಂಬಿನೇಷನಲ್ಲಿ ಈ ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಬ್ಲೌಸ್ ಬಂದು ವೆಲ್ವೆಟ್ಟು ಆಲ್ಟರ್ನೇಟ್ ಬ್ಲೌಸ್ನ ಯೂಸ್ ಮಾಡ್ತಾ ಇದ್ದೀನಿ. Because ನಾನು ಸ್ವಲ್ಪ ದಪ್ಪ ಆಗಿರೋದ್ರಿಂದ ಆ ಬ್ಲೌಸ್ ಆಗ್ತಾ ಇಲ್ಲ. ಸೊ ಹಾಗಾಗಿ ನಾನು ಈ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡೆ. ಹಾಗೆ ಇದ್ರ ಜೊತೆಗೆ ಜ್ಯುವೆಲರ್ಸ್ ಬಂದು ಹಾಗೆ ಜ್ಯುವೆಲರ್ಸ್ ಬಂದು ಇದು ಲಕ್ಷ್ಮಿ ಹಾರ. ಇದನ್ನ ರೀಸೆಂಟಾಗಿ ಪರ್ಚೇಸ್ ಮಾಡಿದೆ, ಒಂದು ಫೋರ್ ಮಂತ್ಸ್ ಆಗಿದೆ ಅಷ್ಟೇ. ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ನನ್ನ ಹಸ್ಬೆಂಡ್ ನನಗೆ ಇಸ್ಕೊಟ್ಟಿದ್ದು. ಸೊ ಇವತ್ತೇ ಫಸ್ಟ್ ಆಗ್ತಾ ಇರೋದು, ಇನ್ನೂ ಹಾಕೇ ಇಲ್ಲ. ಸೊ ಇವತ್ತು ಈ ಹಾರ ಹಾಕ್ಕೊಳ್ಳೋಣ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಪ್ಯಾಟ್ರನು. ಲಕ್ಷ್ಮಿ ಇದೆ, ಪ್ಲಸ್ ಮ್ಯಾಂಗೋ ಡಿಸೈನ್ಸ್ ಇದೆ. ಮತ್ತು ಜಾಸ್ತಿ ಬೀಡ್ಸ್ ಎಲ್ಲ ತೊಗೊಂಡಿಲ್ಲ ನಾನು. ಈ ಥರ ನೋಡಿ ಸ್ಮಾಲ್ ಸ್ಮಾಲ್ ಒಂದೊಂದೇ ಬೀಡ್ಸ್ ಇರೋ ತೊಗೊಂಡಿದ್ದೀನಿ. ಯಾಕೆಂದರೆ ನಾವು ಏನಾದರೂ ಎಕ್ಸ್ಚೇಂಜ್ ಮಾಡ್ಬೇಕಂದಾಗ ಆ ಬೀಡ್ಸ್ ಚಾರ್ಜ್ ಎಲ್ಲ ನಮಗೆ ಮೈನಸ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನಾನು ಆದಷ್ಟು ಬರೀ ಜಾಸ್ತಿ ಗೋಲ್ಡ್ ಇರೋ ಅಂಥದನ್ನೇ ತೊಗೊಳ್ತೀನಿ. ಕಂಪ್ಲೀಟ್ ಹಾರ ನೋಡಿ ಈ ಥರ ಇರುತ್ತೆ, ಹಾಕೊಂಡ್ಮೇಲೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಇದು ಫಾರ್ಟಿ ಗ್ರಾಮ್ಸ್ ಇದೆ. ಆವಾಗ ನಾವು ತೊಗೊಂಡಾಗ six thousand nine thirty five rupees gram, ಇವಾಗ ನೈನ್ ತೌಸಂಡ್ ಆಗಿದೆ. ಸೊ ಈ ಥರ ಇದೆ. ಇದು ಒಂದು. ಹಾಗೆ ಇದ್ರ ಜೊತೆಗೆ ಒಂದು ಸ್ಮಾಲ್ ನೆಕ್ಲೆಸ್ ಕೂಡ. ಹಾಗೆ ಇದು ಸ್ಮಾಲ್ ನೆಕ್ಲೆಸ್ ಇವತ್ತು ನಾನು ಹಾಕೊಳ್ತಾ ಇರೋದು, ಅದಕ್ಕೆ ಕರೆಕ್ಟಾಗಿ ಮ್ಯಾಚಿಂಗ್ ಇದೆ. ಇದು ತಗೊಂಡು ಒಂದು ಎರಡು ವರ್ಷ ಆಯಿತು, ಬಟ್ ಅದಕ್ಕೆ ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಇದು ಬಂದು ನೈನ್ಟೀನ್ ಗ್ರಾಮ್ಸ್ ಇದೆ. ಆವಾಗ ನಾವು ತಗೊಂಡಾಗ ಫೈವ್ ತೌಸಂಡ್ ಸಮಥಿಂಗ್ ಇದು ಗ್ರಾಮ್ ಇದ್ದಿದ್ದು, ಇವಾಗ ಆಲ್ರೆಡಿ ಫೋರ್ ತೌಸಂಡ್ ಜಾಸ್ತಿ ಆಗೋಗ್ಬಿಟ್ಟಿದೆ.
ಹಾಗೆ ಇಯರಿಂಗ್ ಬಂದು ತುಂಬ ಚಿಕ್ಕದಾಗಿ ಸಿಂಪಲಾಗಿ ಹಾಕ್ಕೊಳ್ತಾ ಇದ್ದೀನಿ, because ನನ್ನ ಕಿವಿ ಸ್ವಲ್ಪ ನೋವಿದೆ. ಸೊ ಹೆವಿ ಹಾಕೋದಕ್ಕಾಗಲ್ಲ, ಜುಮ್ಕ ಎಲ್ಲ ಹಾಕಿದ್ರೆ ತುಂಬ ಪೇನ್ ಆಗುತ್ತೆ. ಹಾಗಾಗಿ ನಾನು ಇವತ್ತು ಸಿಂಪಲಾಗಿ ಇದನ್ನು ಹಾಕ್ತಾಯಿದ್ದೀನಿ. ಸೊ ಇದಿಷ್ಟು ನಂದು ಇವತ್ತು ಔಟ್ಫಿಟ್ಟು. ಹಾಗೆ ನೋಡಿ ಫುಲ್ ಸೆಟ್ ನಾನು ತೋರಿಸ್ತೀನಿ. ನಾನು ಲಾಸ್ಟ್ ಟೈಮು ಕಾಸಿನ ಹಾರ ಹಾಕೊಂಡಾಗ ಸುಮಾರು ಜನ ಕೇಳ್ತಾ ಇದ್ರು, ಇದು ರಿಯಲ್ ಗೋಲ್ಡಾ ಅಥವಾ ಆರ್ಟಿಫಿಷಿಯಲ್ ಅಂತ. ಅದು ಕೂಡ ರಿಯಲ್ ಗೋಲ್ಡೇ. ಇದು ಈ ಹಾರ ಮತ್ತು ಕಾಸಿನ ಹಾರ ಎರಡೂನು ಒಟ್ಟಿಗೆ ತಗೊಂಡಿದ್ದು. ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸು ಹಾಗೆ ನನ್ನ ಹಸ್ಬೆಂಡಿಗೆ ಚೈನ್ ಕೂಡ ತಗೊಂಡಿದ್ದು. ಸೊ ಅದು ಬಂದು ತರ್ಟಿ ಗ್ರಾಮ್ಸ್ ಇದೆ ಕಾಸಿನ ಹಾರ. ಇದೆಲ್ಲ ತಗೊಂಡಿದ್ದು ನಾನು ಮೈಸೂರಲ್ಲಿ. ನಾನು ಸ್ವಲ್ಪ ಗೋಲ್ಡ್ಸ್ ಎಲ್ಲ ಏನು ಮಾಡ್ತೀನಿ ಅಂದರೆ ವಿಡಿಯೋ ಎಲ್ಲ ಸೇವ್ ಮಾಡಿ ಇಟ್ಟಿರ್ತೀನಿ. ಸೊ ಆ ಪಿಕ್ಚರ್ ನೋಡಿ ಅಲ್ಲೇ ಹೋಗಿ ಆ ಶಾಪಲ್ಲೇ ಪರ್ಚೇಸ್ ಮಾಡ್ತೀನಿ. ಸೊ ಹೀಗಿರುತ್ತೆ ಹಾಕೊಂಡ್ರೆ, ಹಾಕೊಂಡ್ಮೇಲೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಇದು ನೋಡಿ. ಇದು ಕರೆಕ್ಟ್ ಪ್ಯಾಟರ್ನ್ಗೆ ಕರೆಕ್ಟ್ ಮ್ಯಾಚ್ ಆಗುತ್ತೆ. ಸೊ ನಂಗೆ ತುಂಬಾ ಇಷ್ಟ ಆಯಿತು, ನಾನು ಹಾಗಾಗಿ ಇದನ್ನು ತಗೊಂಡಿದ್ದು. ಸೊ ಇದಿಷ್ಟು ಇವತ್ತು ನಾನು ಹಾಕೊಳ್ಳೋದು. ಜಾಸ್ತಿ ಏನು ನಾನು ಹಾಕೊಳ್ಳಲ್ಲ, ನನಗೆ ಈ ಥರ ಲೈಟ್ ಲೈಟಾಗಿದ್ದರೆ ಇಷ್ಟ. ಆ್ಯಕ್ಚುಲಿ ನಾನು ಅಂದ್ಕೊಂಡೆ ಇವತ್ತು ಗೋಲ್ಡ್ ಹಾಕೊಂಡು ಹೋಗೋದು ಬೇಡ, ಆರ್ಟಿಫಿಷಿಯಲ್ ಹಾಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಬಟ್ ನಾವೇನು ಸ್ಟೇ ಆಗ್ತಾ ಇಲ್ವಲ್ಲ, ಸೊ ಹಾಗಾಗಿ ರಿಟರ್ನ್ ಬಂದುಬಿಡ್ತೀವಿ ಅಂತ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ.